Hi friends, ಹೇಗಿದ್ರೆ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ಒಂದು ವೇಳೆ ನಿಮಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುವ ಸಂದರ್ಭದಲ್ಲಿ ನಿಮ್ಮ ಹೊಟ್ಟೆಯ ಯಾವ ಭಾಗದಲ್ಲಿ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ ಮತ್ತು ಈ ಪೇಯ್ನ್ ಯಾವ ರೀತಿ ಇರುತ್ತೆ ಮತ್ತು ಎಷ್ಟನೇ ದಿನಕ್ಕೆ ಕಾಣಿಸ್ಕೊಳ್ಳುತ್ತೆ ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಒಂದು ವೇಳೆ ನಿಮ್ಮ ಪೀರಿಯಡ್ ಸೈಕಲ್ ರೆಗ್ಯುಲರ್ ಇದ್ದರೆ ನೆಕ್ಸ್ಟ್ ಪೀರಿಯಡ್ ಬರುವ ಎಕ್ಸಾಕ್ಟ್ ಫೋರ್ಟೀನ್ ಡೇಸ್ ಮುಂಚೆ ನಿಮ್ಮಲ್ಲಿ ಓವುಲೇಷನ್ ಆಗುವಂಥದ್ದು. ಓವುಲೇಷನ್ ಅಂದರೆ ಅಂಡಾಶಯದಿಂದ ಅಂಡಾಣು ಬಿಡುಗಡೆಯಾಗುವುದು, ಅದನ್ನು ಅಂಡೋತ್ಪತ್ತಿ ಅಂತ ಹೇಳ್ತೀವಿ. ಹಿಂದಿನ ವಿಡಿಯೋದಲ್ಲಿ ಓವುಲೇಷನ್ ಅಂದರೆ ಏನು, ಯಾವೆಲ್ಲ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ತವೆ ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಈ ಅಂಡೋತ್ಪತ್ತಿ ಆಗುವಂಥ ಸಂದರ್ಭದಲ್ಲಿ ನೀವೇನಾದರೂ ಕಾಂಟ್ಯಾಕ್ಟ್ ಇಟ್ಕೊಂಡ್ರೆ ಸ್ಪರ್ಮ್ ಬಂದು ನಿಮ್ಮ ಗರ್ಭನಾಳದಲ್ಲಿ ಕಾಯುತ್ತಿರುವ ಮೊಟ್ಟೆಯೊಂದಿಗೆ ಮಿಲನವಾಗಿ ಫಲೀಕರಣ ಎಂಬ ಪ್ರಕ್ರಿಯೆ ನಡೆಯುತ್ತೆ. ಅದನ್ನು ಫರ್ಟಿಲೈಸೇಷನ್ ಅಂತ ಕೂಡ ಕರಿತೀವಿ. ಈ ಫಲೀಕರಣವಾದ ಎಗ್ ಅಲ್ಲೇ ಅನೇಕ ಸೆಲ್ಗಳಾಗಿ ಡಿವಿಷನ್ ಆಗ್ತಾ ಹೋಗುತ್ತೆ. ಇದನ್ನು ಝೈಗೋಟ್ ಅಂತ ಕೂಡ ಕರಿಬೋದು. ಈ ಒಂದು ಝೈಗೋಟ್ ಅಥವಾ ಭ್ರೂಣ ಐದರಿಂದ ಏಳು ದಿನಗಳ ನಂತರ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೊಳ್ಳುತ್ತೆ. ಒಳಪದರ ಅಂದರೆ ಎಂಡೋಮೆಟ್ರಿಯಂ ಲೈನ್ಗೆ ಬಂದು ಅಂಟ್ಕೊಳ್ಳುತ್ತೆ. ಈ ಒಂದು ಅಂಟಿಕೊಳ್ಳುವ ಪ್ರಕ್ರಿಯೆಯನ್ನು implantation ಅಥವಾ ಸಕ್ಸಸ್ಫುಲ್ implantation ಅಂತ ಕೂಡ ಕರಿಬಹುದು. ಈ ಒಂದು ಭ್ರೂಣ ಯಾವಾಗ ಬಂದು ನಿಮ್ಮ ಗರ್ಭಕೋಶದ ಒಳಗಡೆ ಡ್ರಿಲ್ ಮಾಡಿ ಕೂತ್ಕೊಳ್ಳುತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಅಲ್ಲಿರುವ ಸಣ್ಣ ಪುಟ್ಟ ನರಗಳು ಬ್ರೇಕ್ ಡೌನ್ ಆಗಿ ಕೆಲವರಲ್ಲಿ ಲೈಟ್ ಸ್ಪಾಟಿಂಗ್ ಕಾಣಿಸ್ಕೊಳ್ಬೋದು. ಇದನ್ನು implantation bleeding ಅಂತ ಕೂಡ ಕರಿಬೋದು. ಇದು ಎಲ್ಲರಲ್ಲೂ ಕಾಣಿಸ್ಕೊಳ್ಳೋದಿಲ್ಲ, ಕೆಲವರಲ್ಲಿ ಮಾತ್ರ ಕಾಣಿಸ್ಕೊಳ್ಬೋದು. ಈ ಒಂದು ಚಿತ್ರದಲ್ಲೂ ಕೂಡ ನೀವು ಗಮನಿಸ್ಕೋಬೋದು ಯಾವ ರೀತಿ ಆ ಒಂದು ಭ್ರೂಣ ಬಂದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಅಂಟ್ಕೊಂಡು ಅಲ್ಲಿರುವಂಥ ಸಣ್ಣ ಪುಟ್ಟ ನರಗಳು ಬ್ರೇಕ್ ಡೌನ್ ಆದಾಗ ಬ್ಲೀಡಿಂಗ್ ಅಥವಾ ಸ್ಪಾಟಿಂಗ್ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿ. ಯಾವಾಗ ಈ ಒಂದು ಭ್ರೂಣ ಬಂದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಅಂಟ್ಕೊಳ್ಳುವಂಥ ಸಂದರ್ಭದಲ್ಲಿ ಕೆಲವರಿಗೆ ಲೈಟಾಗಿ ಪೇಯ್ನ್ ಕಾಣಿಸ್ಕೊಳ್ಳುತ್ತೆ ನಿಮ್ಮ ಕೆಳ ಹೊಟ್ಟೆಯಲ್ಲಿ. ಅದು ನಿಮ್ಮ ಲೆಫ್ಟ್ ಸೈಡಲ್ಲಿ ಅಥವಾ ಕಾಣಿಸ್ಕೊಳ್ಬೋದು ಅಥವಾ ರೈಟ್ ಸೈಡಲ್ಲೂ ಕಾಣಿಸ್ಕೊಳ್ಬೋದು. ಅದು ನಿಮಗೆ ಸೆಳೆತದ ರೀತಿಯಲ್ಲೂ ಅನುಭವ ಆಗ್ಬೋದು ಅಥವಾ ಸೂಜಿ ಚುಚ್ಚಿದ ರೀತಿಯಲ್ಲೂ ಕೂಡ ಫೀಲ್ ಆಗ್ಬೋದು. ಈ ಒಂದು ಪೇಯ್ನ್ ತುಂಬ ಸ್ಟ್ರಾಂಗಾಗಿ ಇರೋದಿಲ್ಲ. ಕೆಲವರಿಗೆ ಒಂದು ಗಂಟೆ ಮಾತ್ರ ಅದು ಕಾಣಿಸ್ಕೊಂಡ್ರೆ, ಇನ್ನು ಕೆಲವರಿಗೆ ಕೆಲವೇ ಕೆಲವು ಗಂಟೆ ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಿಗೆ ಒಂದು ದಿನ ತನಕ ಕಾಣಿಸ್ಕೊಳ್ಬೋದು.
ಈ ಒಂದು implantation ಸ್ಪಾಟಿಂಗ್, ಕ್ರ್ಯಾಂಪಿಂಗ್ ಅಥವಾ ಏನು ಸೆಳೆತದ ಅನುಭವ ಇರುತ್ತೆ ಅದು ಎಲ್ರಿಗೂ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವರಿಗೆ ಕಾಣಿಸ್ಕೊಳ್ಳುತ್ತೆ, ಕೆಲವರಿಗೆ ಕಾಣಿಸ್ಕೊಳ್ಳದೆ ಇರ್ಬೋದು ಅಥವಾ ಬೇರೆ ಸಿಂಪ್ಟಮ್ಸ್ಗಳು ಕಾಣಿಸ್ಕೊಳ್ಬೋದು. ಈ ಒಂದು ಸಿಂಪ್ಟಮ್ಸ್ ಕಂಡು ಬಂದಿಲ್ಲ ಅಂದ ಮಾತ್ರಕ್ಕೆ ನೀವು ಪ್ರೆಗ್ನೆಂಟ್ ಇಲ್ಲ ಅಂತ ಹೇಳಿ ಅರ್ಥ ಅಲ್ಲ. ಈ ಒಂದು ಸ್ಪಾಟಿಂಗ್ ಲೈಟ್ ಪಿಂಕ್ ಅಥವಾ ಬ್ರೌನ್ ಕಲರಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದು ತುಂಬ ಡಾರ್ಕ್ ಆಗಿ ಕಾಣಿಸ್ಕೊಳ್ಳೋದಿಲ್ಲ, ಒಂದು ಅಥವಾ ಎರಡು ಡ್ರಾಪ್ಸು ನಿಮಗೆ ಕಾಣಿಸ್ಕೊಳ್ಬೋದು. ಎರಡು ದಿನದ ತನಕನೂ ಈ ರೀತಿಯ ಸ್ಪಾಟಿಂಗ್ ನಿಮಗೆ ಕಾಣಿಸ್ಕೊಳ್ಬೋದು. ಜಾಸ್ತಿ ದಿನ ಕಾಣಿಸ್ಕೊಳ್ಳೋದಿಲ್ಲ, ಡಾರ್ಕ್ ಆಗಿ ಇರೋದಿಲ್ಲ, ಮತ್ತು ಇದರ ಫ್ಲೋ ಜಾಸ್ತಿ ಇರೋದಿಲ್ಲ. ಜಸ್ಟ್ ಸ್ಪಾಟಿಂಗ್ ಥರ ಕಾಣಿಸ್ಕೊಂಡು ಸ್ಟಾಪ್ ಆಗುತ್ತೆ. ಯಾಕೆ ನಿಮಗೆ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಕೆಳ ಹೊಟ್ಟೆಯಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ, ಐದರ್ ಲೆಫ್ಟ್ ಸೈಡ್ ಇರ್ಬೋದು ಅಥವಾ ರೈಟ್ ಸೈಡಲ್ಲಿ ಅಂತ ಹೇಳಿದರೆ, ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ನಿಮ್ಮ ಗರ್ಭಕೋಶ ತುಂಬ ಚಿಕ್ಕದಿರುವುದರಿಂದ ಕೆಳ ಹೊಟ್ಟೆಯ ಸೈಡಲ್ಲಿ ಸೆಳೆತದ ಅಥವಾ ಲೈಟಾಗಿ ಪೇಯ್ನ್ ಕಾಣಿಸ್ಕೊಳ್ಬೋದು. ಪ್ರೆಗ್ನೆನ್ಸಿ ಬೆಳೀತಾ ಹೋದಂಗೆ ಅಥವಾ ಪ್ರೋಗ್ರೆಸ್ ಆಗ್ತಾ ಹೋದಂಗೆ ಗರ್ಭಕೋಶ ದೊಡ್ಡದಾಗುತ್ತಾ ಹೋಗುತ್ತೆ. ಇದರ ಜೊತೆಗೆ ಬೆನ್ನು ನೋವು ಕೂಡ ಕಾಣಿಸ್ಕೊಳ್ಬೋದು, ಬೇರೆ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ಗಳು ಕೂಡ ಕಾಣಿಸ್ಕೊಳ್ಬೋದು. ಲೈಕ್ ನಾಸೆ ಇರ್ಬೋದು, ವಾಮಿಟಿಂಗ್ ಇರ್ಬೋದು, ತಲೆ ಸುತ್ತು, ವಿಪರೀತ ಹೆಡ್ಡೇಕ್ ಕಾಣಿಸ್ಕೊಳ್ಬೋದು. ನಿಮ್ಮ ವೈಟ್ ಡಿಸ್ಚಾರ್ಜು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಡಿಸ್ಚಾರ್ಜ್ ಆಗ್ಬೋದು. ನಿಮ್ಮ ಬ್ರೆಸ್ಟ್ನಲ್ಲೂ ಕೂಡ ಚೇಂಜಸ್ ಕಾಣಿಸ್ಕೊಳ್ಬೋದು, ಲೈಕ್ ಪೇಯ್ನ್ ಅಥವಾ ಟೆಂಡರ್ನೆಸ್ ಈ ರೀತಿಯ ಫೀಲ್ ಆಗ್ಬೋದು. ಕಾನ್ಸ್ಟಿಪೇಷನ್ನ ಸಮಸ್ಯೆ ಕಾಣಿಸ್ಕೊಳ್ಬೋದು, ಪದೇ ಪದೇ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸ್ಬೋದು. ನಿಮ್ಮ ಮೂಡಲ್ಲೂ ಕೂಡ ವೇರಿಯೇಷನ್ ಆಗ್ಬೋದು. ವಾಸನೆಯ ಗ್ರಹಿಕೆಯ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಏನಾದರೂ ತಿನ್ನಬೇಕಂತ ಬಯಕೆಗಳು ಕೂಡ ಜಾಸ್ತಿ ಆಗ್ಬೋದು. ಲೈಕ್ ಹುಳಿ ಐಟಮ್ಸ್ ಇಲ್ಲಿ ಖಾರದ ಐಟಮ್ಸ್, ಈ ರೀತಿಯ ನಿಮಗೇನಾದರೂ ಫುಡ್ಡು ತಿನ್ನಬೇಕು ಅಂತ ನಿಮ್ಮ ಬಯಕೆಗಳು ಕೂಡ ಜಾಸ್ತಿ ಆಗ್ಬೋದು. ಇವಾಗ ಸಾಮಾನ್ಯವಾಗಿ ಕೆಲವರಿಗೆ ಈ ಒಂದು ಯು ಪಿ ಟಿ ಟೆಸ್ಟ್ ಮಾಡಿದಾಗ, ಹೋಮ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದಾಗ ಈ ಸಂದರ್ಭದಲ್ಲಿ ಪಾಸಿಟಿವ್ ತೋರಿಸುವಂಥ ಸಾಧ್ಯತೆಗಳಿವೆ. ಇನ್ನು ಕೆಲವರಿಗೆ ತೋರಿಸದೇ ಇರ್ಬೋದು, ಸ್ವಲ್ಪ ಟೈಮ್ ತೊಗೊಳ್ಬೋದು. ಯಾಕಂತ ಹೇಳಿದರೆ ಹೆಚ್ ಸಿ ಜಿ ಎಂಬ ಹಾರ್ಮೋನು ಬ್ಲಡ್ನಿಂದ ಯೂರಿನಿಗೆ ಬರಲಿಕ್ಕೆ ಸ್ವಲ್ಪ ಸಮಯ ಹಿಡಿಬೋದು. ಒಂದು ವೇಳೆ ನಿಮ್ಮ ಪೀರಿಯಡ್ ಸೈಕಲ್ ರೆಗ್ಯುಲರ್ ಇದ್ದರೆ ಅಂಥವರು ನಿಮ್ಮ ಪೀರಿಯಡ್ ಮಿಸ್ ಆದ ಒಂದು ವಾರ ಬಿಟ್ಟು ಟೆಸ್ಟ್ ಮಾಡಿ ನೋಡಬೇಕಾಗತ್ತೆ. ಆ ಸಂದರ್ಭದಲ್ಲೂ ನಿಮಗೆ ನೆಗೆಟಿವ್ ತೋರಿಸಿದ್ರೆ ತ್ರೀ ಟು ಫೈವ್ ಡೇಸ್ ಬಿಟ್ಟು ಈ ಟೆಸ್ಟನ್ನು ರಿಪೀಟ್ ಮಾಡಬೇಕಾಗತ್ತೆ. ನಿಮಗೆ ಒಂದು ವೇಳೆ ನಿಮ್ಮ ಪೀರಿಯಡ್ ಸೈಕಲ್ ಇರ್ರೆಗ್ಯುಲರ್ ಇದ್ದರೆ ಅಂಥವರು ನಿಮ್ಮ ಪೀರಿಯಡ್ ಮಿಸ್ ಆದ ಟೆನ್ ಟು ಫಿಫ್ಟೀನ್ ಡೇಸ್ ಬಿಟ್ಟು ನೀವು ಟೆಸ್ಟ್ ಮಾಡಿ ನೋಡಬೇಕಾಗತ್ತೆ. ನಿಮಗೆ ಒಂದು ವೇಳೆ ಸರಿಯಾಗಿ ರಿಸಲ್ಟ್ ಗೊತ್ತಾಗ್ತಾ ಇಲ್ಲ ಅಥವಾ ಕನ್ಫ್ಯೂಷನ್ ಇದೆ ಅಂತ ಹೇಳಿದರೆ, ನೀವು ನಿಮ್ಮಷ್ಟಕ್ಕೆ ನೀವು ಯಾವುದೇ ನಿರ್ಧಾರಕ್ಕೆ ಬರೋಕ್ಕಿಂತ ಮುಂಚೆ ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಟೆಸ್ಟ್ ಮಾಡಿ ನೋಡಿ.
ಯಾಕಂತ ಹೇಳಿದರೆ ನೀವು ಮಾಡುವ ಸಣ್ಣ ಪುಟ್ಟ ಒಂದು ಮಿಸ್ಟೇಕ್ಸ್ನಿಂದ ಹೋಮ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದರೆ ನೀವು ಪ್ರೆಗ್ನೆಂಟ್ ಇದ್ರೂ ನೆಗೆಟಿವ್ ತೋರಿಸುವಂಥ ಸಾಧ್ಯತೆಗಳಿವೆ. ಸೊ ಹಾಗಾಗಿ ನೀವು ಡಾಕ್ಟರ್ ಹತ್ರ ಹೋದಾಗ ಅವರು ಟೆಸ್ಟ್ ಮಾಡಿ ನೋಡ್ತಾರೆ. ಒಂದು ವೇಳೆ ನಿಮಗೆ ಬೀಟಾ ಹೆಚ್ ಸಿ ಜಿ ಎಂಬ ಬ್ಲಡ್ ಟೆಸ್ಟ್ ಮಾಡಲಿಕ್ಕೆ ಹೇಳಿದರೆ, ಅಡ್ವೈಸ್ ಮಾಡಿದರೆ ಅದರಲ್ಲಿ ಕ್ಲಿಯರ್ ರಿಸಲ್ಟ್ ಸಿಗುತ್ತೆ, ನೀವು ಪ್ರೆಗ್ನೆಂಟ್ ಇದ್ದೀರಾ ಇಲ್ಲ ಅಂತ ಹೇಳಿ. ಸಾಮಾನ್ಯವಾಗಿ ಈ ಒಂದು implantation symptoms ನಿಮಗೆ ಯಾವಾಗ ಕಾಣಿಸ್ಕೊಳ್ಬೋದು ಅಂತ ಹೇಳಿದರೆ ನಿಮ್ಮ ಫಲೀಕರಣವಾದ ಆರರಿಂದ ಹನ್ನೆರಡು ದಿನಗಳ ನಂತರ ಕಾಣಿಸ್ಕೊಳ್ಳುತ್ತೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ನಿಮ್ಮ ಪೀರಿಯಡ್ ಸೈಕಲ್ ಇಪ್ಪತ್ತೈದರಿಂದ ಮೂವತ್ತೈದು ದಿನದ ಪೀರಿಯಡ್ ಸೈಕಲ್ ಇದ್ದರೆ ನಿಮಗೆ ನೆಕ್ಸ್ಟ್ ಪೀರಿಯಡ್ ಬರುವ ನಾಲ್ಕು ಅಥವಾ ಐದು ದಿನದ ಮುಂಚೆ ಕಾಣಿಸ್ಕೊಳ್ಬೋದು. ಅಥವಾ ಈ ರೀತಿಯೂ ಕೂಡ ನೀವು ತಿಳ್ಕೊಬೋದು, ನಿಮಗೆ implantation ನಿಮ್ಮ ಪೀರಿಯಡ್ ಸೈಕಲ್ನ ನಾಲ್ಕನೇ ವಾರದ ಸ್ಟಾರ್ಟಿಂಗಲ್ಲೂ ಕಾಣಿಸ್ಕೊಳ್ಬೋದು ಅಥವಾ ನಿಮ್ಮ ಪೀರಿಯಡ್ ಸೈಕಲ್ನ ನಾಲ್ಕನೇ ವಾರದ ಕೊನೆಯಲ್ಲೂ ಕೂಡ ಕಾಣಿಸ್ಕೊಳ್ಬೋದು. ಅಂದರೆ ನಿಮ್ಮ ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆನೇ ಟು ಅರ್ಲಿಯಾಗಿ ಈ ಒಂದು ಸಿಂಪ್ಟಮ್ಸು ಪ್ರಮುಖವಾಗಿ ಕಾಣಿಸ್ಕೊಳ್ಳುತ್ತೆ. ಕೆಲವರಲ್ಲಿ ಕಾಣಿಸ್ಕೊಳ್ಳುತ್ತೆ, ಕೆಲವರಲ್ಲಿ ಕಾಣಿಸ್ಕೊಳ್ದೇನೂ ಇರ್ಬೋದು. ಇವಾಗ ಒಂದು ವೇಳೆ ನಿಮ್ಮ ಹೋಮ್ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದರೆ ತಕ್ಷಣ ಅಗತ್ಯವಾಗಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಅವರು ಕೆಲವೊಂದು ಬೇಸಿಕ್ ಟೆಸ್ಟ್ಗಳನ್ನು ಕೂಡ ಮಾಡ್ಬೋದು, ಲೈಕ್ ಥೈರಾಯ್ಡ್, ಶುಗರ್, ಬಿ ಪಿಯ ಲೆವೆಲ್ ಯಾವ ರೀತಿ ಇದೆ, ಮತ್ತು ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಕೂಡ ಮಾಡಿ ಎಲ್ಲವೂ ಸರಿಯಾದ ಸಮಯಕ್ಕೆ ಸರಿಯಾಗಿ ಬೆಳವಣಿಗೆ ಆಗ್ತಾ ಇದೆಯಾ, ಮತ್ತು ಆ ಒಂದು ಭ್ರೂಣ ಬಂದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೊಂಡು ಬೆಳೀತಾ ಇದೆಯಾ ಇಲ್ಲ ಅಂತೇಳಿ ಈ ಒಂದು ಅರ್ಲಿ ಪ್ರೆಗ್ನೆನ್ಸಿ ಸ್ಕ್ಯಾನ್ ಮಾಡಿ ನೋಡ್ಬೋದು. ಇವೆಲ್ಲವನ್ನು ಮಾಡಿದ ನಂತರ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಕೆಲವೊಂದು ಸಪ್ಲಿಮೆಂಟ್ಸ್ಗಳನ್ನು ಕೊಡ್ತಾರೆ. ಇದನ್ನು ತಪ್ಪದೆ ನೀವು ತೊಗೊಳ್ಬೇಕಾಗತ್ತೆ. ಇದು ನಿಮಗೆ ಮತ್ತು ನಿಮ್ಮ ಗರ್ಭದಲ್ಲಿ ಬೆಳೆಯುವ ಮಗುವಿನ ಬೆಳವಣಿಗೆಗೆ ಮತ್ತು ಯಾವುದೇ ರೀತಿಯ ಜನ್ಮದೋಷ ಸಮಸ್ಯೆ ಉಂಟಾಗದಂತೆ ಕಾಪಾಡುತ್ತೆ. ಸೊ ಹಾಗಾಗಿ ನೀವೇನಾದರೂ ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡಿದ್ದೀರಾ ಅಂತ ಹೇಳಿದರೆ ನಿಮ್ಮ ಪೀರಿಯಡ್ ಮಿಸ್ ಆಗೋ ತನಕ ವೆಯ್ಟ್ ಮಾಡಿ, ಪೀರಿಯಡ್ ಮಿಸ್ ಆದ ಒಂದು ವಾರ ಬಿಟ್ಟು ನೀವು ಟೆಸ್ಟ್ ಮಾಡಬೇಕಾಗತ್ತೆ. ಅದರಲ್ಲಿ ಏನಾದರೂ ಪಾಸಿಟಿವ್ ಬಂದ್ರೂ ನೀವು ಹೋಗಬೇಕಾಗತ್ತೆ. ನೆಗೆಟಿವ್ ಬಂದರೆ ಅಥವಾ ನಿಮಗೇನಾದರೂ ಸ್ಟ್ರಾಂಗಾಗಿ ಫೀಲ್ ಆಗ್ತಾ ಇದೆ, ಕೆಲವೊಂದು ಸಿಂಪ್ಟಮ್ಸ್ಗಳು ಕಾಣ್ತಾ ಇದೆ ಅಂತ ಹೇಳಿದರೆ ಒಮ್ಮೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ವಿಚಾರಿಸ್ಬೇಕಾಗತ್ತೆ. ನೀವು ಒಂದು ವೇಳೆ ಟು ಅರ್ಲಿಯಾಗಿ ಟೆಸ್ಟ್ ಮಾಡಿ ನೆಗೆಟಿವ್ ಬಂತು ಅಂತ ಹೇಳಿ ನೀವು ಟೆನ್ಷನ್ ಮಾಡ್ಕೋಬೇಡಿ. ಯಾಕಂತ ಹೇಳಿದರೆ ಒಂದು ವೇಳೆ ನೀವು ಪ್ರೆಗ್ನೆಂಟ್ ಇದ್ದರೂ ಇರ್ಬೋದು, ನೀವು ಮಾಡುವ ಸಣ್ಣ ಪುಟ್ಟ ಮಿಸ್ಟೇಕ್ಸ್ನಿಂದ ಅಥವಾ ಆ ಕಿಟ್ನಲ್ಲಿ ಏನಾದರೂ ಸಮಸ್ಯೆ ಇದ್ದರೂ ಕೂಡ ನಿಮಗೆ ರಿಸಲ್ಟ್ ನೆಗೆಟಿವ್ ತೋರಿಸುವಂತಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನೀವು ಯಾವುದೇ ನಿರ್ಧಾರಕ್ಕೆ ಬರೋಕ್ಕಿಂತ ಮುಂಚೆ ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವಿಚಾರಿಸಿದರೆ ನಿಮಗೂ ಕೂಡ ಸಮಾಧಾನ ಸಿಗುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ implantation ಅಂದರೆ ಏನು, ಯಾವ ಸೈಡಲ್ಲಿ ಕಾಣಿಸ್ಕೊಳ್ಳುತ್ತೆ, ಮತ್ತು ಎಷ್ಟನೇ ದಿನಕ್ಕೆ ಕಾಣಿಸ್ಕೊಳ್ಳುತ್ತೆ, ಮತ್ತು ಇದು ಆ ಒಂದು ಸಿಂಪ್ಟಮ್ಸು ನಿಮಗೆ ಯಾವ ರೀತಿ ಫೀಲ್ ಆಗುತ್ತೆ ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.